Welcome to my channel Aishwarya ಲಾಕ್ಸ್ಗೆ ಸ್ವಾಗತ ಸುಸ್ವಾಗತ. ನಾನಿಲ್ಲಿ ಹುರುಳಿಕಾಳು ಬಸ್ಸಾಂಬಾರು ಮಾಡುವ ವಿಧಾನವನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಒಂದು ಕುಕ್ಕರ್ಗೆ ಹುರುಳಿಕಾಳನ್ನ ಹಾಕ್ಕೊಂಡು ತೊಳ್ ನೀಟಾಗಿ ತೊಳ್ಕೊಂಡು ಕಲ್ಲಿಲ್ದಿರೋ ಥರ ಸೋಸ್ಕೊಂಡಿದ್ದೀನಿ. ಅದಾದಮೇಲೆ ಇಲ್ಲಿ ನೀರು ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಅನಂತರ ಸ್ವಲ್ಪ ಎಣ್ಣೆ ಎಣ್ಣೆ ಹಾಕ್ಕೊಂಡ್ರೆ ಕಾಳು ಚೆನ್ನಾಗಿ ಟೇಸ್ಟ್ ಬರುತ್ತೆ. ಉಪ್ಪು ಸೇರಿಸ್ಕೊಂಡಿರ್ತೀವಲ್ವ ಅದಕ್ಕೆ. ಅದಾದಮೇಲೆ ಸಾಂಬಾರು ಸ್ವಲ್ಪ ಕಲರ್ ಬರಲಿ, ಹುಳಿ ರಸ ಅಂದ್ಬಿಟ್ಟು ಹುಳಿ ರಸ ಅಂದ್ಬಿಟ್ಟು ಅಡುಗೆ ಅರಿಶಿನ ಸೇರಿಸ್ಕೊತಾ ಇದ್ದೀನಿ. ಅಡುಗೆ ಅರಿಶಿನ ಸೇರಿಸ್ಕೊಂಡಾದ್ಮೇಲೆ ಇಲ್ಲಿ ಲಿಕ್ವಿಡ್ನ ಕ್ಲೋಸ್ ಮಾಡಿಕೊಂಡು, ಯಾಕಂದರೆ ಇಲ್ಲಿ ಲಿಕ್ವಿಡ್ನ ಕ್ಲೋಸ್ ಮಾಡೋಕ್ಕಾಗ್ತಿರ್ಲಿಲ್ಲ, ನನ್ನ ಹಸ್ಬೆಂಡ್ ಕ್ಲೋಸ್ ಮಾಡಿಕೊಟ್ರು. ಅದಾದಮೇಲೆ ಮೂರು ವಿಸಿಲ್ ಕೂಗಿಸ್ಕೊಂಡು ಇಲ್ಲಿ ಒಂದು ಕಡೆ ಒಂದು ಪ್ಯಾನ್ಗೆ ಎಣ್ಣೆ, ಈರುಳ್ಳಿ, ಬೆಳ್ಳುಳ್ಳಿನ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಇದು ಖಾರ ರುಬ್ ರುಬ್ಬಲಿಕ್ಕೆ ಈರುಳ್ಳಿನ ಬೆಳ್ಳುಳ್ಳಿನ ರೋಸ್ಟ್ ಮಾಡಿಕೊಂಡ್ರೆ ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ ಅಂತ. ಈರುಳ್ಳಿ ಬೆಳ್ಳುಳ್ಳಿನ ಬ್ರೌನ್ ಕಲರ್ ಬರೋ ತನಕ ರೋಸ್ಟ್ ಮಾಡಿಕೊಂಡು ಕೈ ಆಡ್ಕೋಬೇಕು, ಅತಿ ಸೀಸ್ಕೋಬಾರ್ದು, ಸೀಸ್ಕೊಂಡ್ರೆ ಚೆನ್ನಾಗಿರಲ್ಲ. ಬ್ರೌನ್ ಕಲರ್ ಬರೋ ತನಕ ನೀಟಾಗಿ ಹುರ್ಕೊಂಡು ಇಲ್ಲಿ ಸ್ವಲ್ಪ ಆಯಿಲ್ ಜಾಸ್ತಿ ಆಗಿಬಿಟ್ಟೈತೆ, ಸ್ವಲ್ಪ ನೀವು ಆಯಿಲ್ ಕಮ್ಮಿ ಮಾಡ್ಕೊಳ್ಳಿ. ಅದಾದಮೇಲೆ ಇಲ್ಲಿ ಸ್ಟೋವ್ನ ಆಫ್ ಮಾಡಿಕೊಂಡು ಬ್ರೌನ್ ಕಲರ್ ಬಂದಾದಮೇಲೆ ಅಷ್ಟರಲ್ಲಿ ನಾನು ಈರುಳ್ಳಿ ಎಲ್ಲ ಕಟ್ ಮಾಡಿಕೊಂಡು ರೋಸ್ಟ್ ಮಾಡೋ ಒಳಗಡೆ ಇಲ್ಲಿ ಮೂರು ವಿಸಿಲಾಗಿ ಹುರುಳಿಕಾಳು ಚೆನ್ನಾಗಿ ಬೆಂದಿತ್ತು. ಅದಾದಮೇಲೆ ನೋಡಿ ಫ್ರೆಂಡ್ಸ್, ಹುರುಳಿಕಾಳನ್ನ ಒಂದು ಪ್ಲೇಟ್ಗೆ ಆರ ಹಾಕೋತಾ ಇದ್ದೀನಿ. ಇದು ಖಾರ ರುಬ್ಲಿಕ್ಕೆ. ಇಲ್ಲಿ ಒಂದು ಮಿಕ್ಸಿ ಜಾರ್ಗೆ ಕಾಯಿ ಹಾಕ್ಕೊಂಡು, ಕಾಯಿ ಹಾಕೊಂಡ ನಂತರ ಇಲ್ಲಿ ಸ್ವಲ್ಪ ಸಾಂಬಾರ್ ಸಾಂಬಾರು ಸೊಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಕಾಯಿ ಹಾಕ್ಕೊಂಡು ಸಾಂಬಾರು ಸೊಪ್ಪು ಅಂದರೆ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ನಮ್ಮ ಭಾಷೆಯಲ್ಲಿ ಸಾಂಬಾರು ಸೊಪ್ಪು ಅಂತೀವಿ. ಅದಾದಮೇಲೆ ರೋಸ್ಟ್ ಮಾಡಿಟ್ಕೊಂಡಂಥ ಈರುಳ್ಳಿ ಬೆಳ್ಳುಳ್ಳಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿ ಆಯಿತು, ಅದರಿಂದ ನಾನು ಸೋದ್ ಅದನ್ನ ಸ್ವಲ್ಪ ಎಣ್ಣೆನ ಸೈಡ್ ಮಾಡಿಬಿಟ್ಟು ಈರುಳ್ಳಿ ಬೆಳ್ಳುಳ್ಳಿನ ತಗೋತಾ ಇದ್ದೀನಿ. ಅದಾದಮೇಲೆ ಇಲ್ಲಿ ಒಂದು ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ ಎಲ್ಲನೂ ಒಟ್ಟಿಗೆ. ಈರುಳ್ಳಿ ಬೆಳ್ಳುಳ್ಳಿನ ಹಾಕೊಂಡ ನಂತರ ಮತ್ತೆ ಹಸಿ ಈರುಳ್ಳಿ ಹಸಿ ಈರುಳ್ಳಿ ಮತ್ತು ಹಸಿ ಬೆಳ್ಳುಳ್ಳಿನ ಹಾಕ್ಕೋಬೇಕು. ಒಂದು ಅರ್ಧ ಈರುಳ್ಳಿ, ಒಂದು ಐದಾರು ಇಷ್ಟು ಬೆಳ್ಳುಳ್ಳಿನ ಹಸಿವನ್ನ ಹಾಕೋತಾ ಇದ್ದೀನಿ. ಅದಾದಮೇಲೆ ಹುಣಸೆಹಣ್ಣು ಹುಣಸೆಹಣ್ಣು ಹಾಕ್ಕೊಂಡ್ರೆ ಹುಳಿ ಸಾಂಬಾರ್ಗೆ ಹುಣಸೆಹಣ್ಣು ಆ ಹುಣಸೆಹಣ್ಣು ಇರಬೇಕು. ಇಲ್ಲಿ ಹಾರಾಕಿದಂಥ ಹುರುಳಿಕಾಳನ್ನ ತೆಗ್ದು ಜಾರ್ಗೆ ಹಾಕೋತಾ ಇದ್ದೀನಿ. ಜಾರ್ಗೆ ಹಾಕೊಂಡ ನಂತರ ಇಲ್ಲಿ ಹುರುಳಿಕಾಳು ಹಾಕ್ಕೊಂಡ್ರೆ ಟೇಸ್ಟು ಗಟ್ಟಿಯಾಗಿ, ಸಾಂಬಾರು ಗಟ್ಟಿಯಾಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ಆಮೇಲೆ ಮನೇಲೇ ಬಿಡಿಸಿದಂಥ ಮೆಣ್ಸಿನ್ಕಾಯಿ ಪೌಡರ್, ಸಾಂಬಾರು ಪೌಡರ್ ಎರಡೂ ಮಿಕ್ಸ್ ಮಾಡಿರೋದಂಥ ಸಾಂಬಾರು ಪುಡಿನ ನಾನಿಲ್ಲಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ನೀರು ಆಮೇಲೆ ಗ್ರೈಂಡ್ ಮಾಡಿಕೊಂಡು ಖಾರ ನೋಡಿ ಈ ಥರ ಬಂದಿದೆ. ಅದಾದಮೇಲೆ ಇಲ್ಲಿ ಸಾಂಬಾರಿಗೆ ಹುಳಿ ಬಿಡೋಕ್ಕೆ ಒಂದು ಬೌಲ್ಗೆ ಹುಣ್ಸೆಹಣ್ಣು ನುಣಿ ಹಾಕೋತಾ ಇದ್ದೀನಿ. ಕಾಯಿನ ತುರಿದಿಟ್ಕೊಂಡಿದ್ನಲ್ಲ ಅದೇ ಬೌಲ್ಗೆ ಹಾಕೋತಾ ಇದ್ದೀನಿ ನಾನು ಹುಣ್ಸೆಹಣ್ಣ. ಅದಕ್ಕೆ ಅಲ್ಲಿ ವೈಟ್ ವೈಟ್ ಥರ ಕಾಣಿಸ್ತಿದೆ. ಇಲ್ಲಿ ಸಾಂಬಾರು ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಕರ್ಬೇವಿನ ಸೊಪ್ಪು ಮತ್ತು ಸೋದಿಸಿದಂಥ ಹುಣಸೆ ಹುಳಿ ರಸ ಎಲ್ಲ ಎತ್ತಿಟ್ಕೊಂಡಿದ್ದೀನಿ. ನೋಡಿ ಇಲ್ಲಿ ಕಾಳನ್ನ ಸೆಪ್ರೇಟು, ರಸನ ಸೆಪ್ರೇಟ್ ಮಾಡಿ ತೆಗೆದಿಟ್ಕೊಂಡಿದ್ದೀನಿ.
ಅದಾದಮೇಲೆ ಇಲ್ಲಿ ಒಂದು ಬೋಸಿಗೆ ಎಣ್ಣೆ ಬಿಟ್ಟು, ಎಣ್ಣೆ ಕಾಯ್ದಾದ್ಮೇಲೆ ಚಿಟ ಚಿಟ ಅನ್ನೋ ಥರ ಕಾಯ್ದ್ಮೇಲೆ ಸಾಸಿವೆನ ಹಾಕಿ, ಸಾಸಿವೆ ಚಿಟ ಚಿಟ ಆದಮೇಲೆ ಜೀರಿಗೆನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಜೀರಿಗೆ ಆ್ಯಡ್ ಮಾಡಿಕೊಂಡು ಇಲ್ಲಿ ಅದಾದಮೇಲೆ ಸ್ವಲ್ಪ ಅವೆರಡು ಚೆನ್ನಾಗಿ ಫ್ರೈ ಆದಮೇಲೆ ಇಲ್ಲಿ ಬೆಳ್ಳುಳ್ಳಿ ಮತ್ತು ಒಣಮೆಣ್ಸಿಕಾಯಿನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಒಣಮೆಣ್ಸಿಕಾಯಿ ಬೆಳ್ಳುಳ್ಳಿನೂ ಕಲರ್ ಬರೋ ತನಕ, ಬ್ರೌನ್ ಬರೋ ಗಂಟನ ಇಲ್ಲಿ ಬ್ರೌನ್ ಬರೋ ತನಕ ರೋಸ್ಟ್ ಮಾಡಿಕೊಂಡು ಅದಾದಮೇಲೆ ಸ್ವಲ್ಪ ಸೋಟಲ್ಲಿ ಕೈ ಆಡಿಕೊಂಡು ಇಲ್ಲಿ ಅದಾದಮೇಲೆ ಆನಿಯನ್ ಅಂದರೆ ಈರುಳ್ಳಿನ ಸೇರಿಸ್ಕೊತಾ ಇದ್ದೀನಿ. ಈರುಳ್ಳಿ ಸೇರಿಸ್ಕೊಂಡು ಒಂದು ಎರಡು ಈರುಳ್ಳಿ ಹಾಕ್ಕೊಂಡಿದ್ದೀನಿ ಒಗ್ಗರಣೆಗೆ. ಒಗ್ಗರಣೆಗೆ ಈರುಳ್ಳಿ ಸೇರಿಸ್ಕೊಂಡಾದ್ಮೇಲೆ ಇಲ್ಲಿ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಫಸ್ಟ್ ಸ್ಟಾರ್ಟಿಂಗೇ ಬೆಳ್ಳುಳ್ಳಿ ಮೆಣ್ಸಿನ್ಕಾಯಿ ಜೊತೆ ಕರ್ಬೇವಿನ ಸೊಪ್ಪು ಹಾಕಿದ್ರೆ ಎಲ್ಲ ಒಣಗೋಗೋ ಥರ ಆಗುತ್ತೆ. ಅದಕ್ಕೆ ನಾನು ಈರುಳ್ಳಿ ಹಾಕಿದ್ಮೇಲೆ ಕರ್ಬೇವಿನ ಸೊಪ್ಪನ್ನ ಆ್ಯಡ್ ಮಾಡ್ಕೋತೀನಿ. ಇಲ್ಲಿ ಮಿಕ್ಸ್ ಮಿಕ್ಸಿಲಿ ರುಬ್ಬಿದಂಥ ಖಾರನ ಆ್ಯಡ್ ಮಾಡಿಕೊಂಡು ಒಗ್ಗರಣೆ ಜೊತೆಗೆ ಖಾರನೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಖಾರನೆಲ್ಲ ಮಿಕ್ಸ್ ಮಾಡಿಕೊಂಡು ನೀರನ್ನ ಆ್ಯಡ್ ಮಾಡ್ಕೋಬೇಕು. ಅತಿ ತೆಳುವಾಗೂ ಬೇಡ, ಅತಿ ಗಟ್ಟಿಯಾಗೂ ಬೇಡ ಫ್ರೆಂಡ್ಸ್. ಬಸ್ ಸಾಂಬಾರು ಯಾವ ಮೀಡಿಯಮಲ್ಲಿ ಇರಬೇಕೋ ಆ ಮೀಡಿಯಮ್ಗೆ ನೀರನ್ನ ಆ್ಯಡ್ ಮಾಡ್ಕೋಬೇಕು. ನಾನಿಲ್ಲಿ ಅದೇ ಮೀಡಿಯಮ್ಗೆ ನೀರನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೀರನ್ನ ಆ್ಯಡ್ ಮಾಡಿಕೊಂಡು ನೋಡಿ, ಇಲ್ಲಿ ಅತಿ ಗಟ್ಟಿನೂ ಇಲ್ಲ, ಅತಿ ತೆಳುವೂ ಇಲ್ಲ, ಮೀಡಿಯಮ್ ಸೈಜಲ್ಲಿ ಮೀಡಿಯಮ್ ಅಳತೆಲಿದೆ. ಅದಾದಮೇಲೆ ನಾನು ಹುಣ್ಸೆಹಣ್ಣು ನುಣಿ ಹಾಕಿಟ್ಟಿದ್ನಲ್ಲ, ಅದನ್ನ ಶೋಧಿಸಿಟ್ಕೊಂಡು ಕಲ್ಲು ಏನಿಲ್ದಿರೋ ಥರ ನಾವು ಟೀ ಸೋಸ್ತೀವಲ್ಲ ಆ ಜಾಲರಿಲಿ ಶೋಧಿಸಿಟ್ಕೊಂಡು ಹುಣ್ಸೆಹಣ್ಣಿನ ರಸನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಇಲ್ಲಿ ಸಾಂಬಾರಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿ, ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಹೊತ್ತು ಬಿಟ್ಟು ಇದು ಮಾಡಿಬಿಟ್ಟು ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಅದಾದಮೇಲೆ ಇಲ್ಲಿ ಸಾಂಬಾರಿಗೆ ಉಪ್ಪನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಉಪ್ಪನ್ನ ಆ್ಯಡ್ ಮಾಡಿಕೊಂಡು ಒಂದು ಐದು ನಿಮಿಷ ಬಿಟ್ಟೆ ಉಪ್ಪನ್ನ ಆ್ಯಡ್ ಮಾಡ್ತಾ ಇರೋದು. ಐದು ನಿಮಿಷ ಬಿಟ್ಟು ಉಪ್ಪನ್ನ ಆ್ಯಡ್ ಮಾಡಿ ಅದನ್ನ ಮಳ್ಳಕ್ಕೆ ಅಂತ ಸೈಡಲ್ಲಿ ಎತ್ತಿಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಅದ್ರ ಪ ಅದಾದಮೇಲೆ ಇಲ್ಲಿ ಕಾಳನ್ನ ಒಗ್ಗರಣೆಗೋಸ್ಕರ ಒಂದು ಬೋಸಿಗೆ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕಾಯ್ದ ನಂತರ ಸ್ವಲ್ಪ ಸಾಸಿವೆ, ಸಾಸಿವೆ ಕಾಯ್ದಾದ್ಮೇಲೆ ಈರುಳ್ಳಿ, ಮೆಣ್ಸಿನ್ಕಾಯಿ ಮತ್ತು ಕರ್ಬೇವಿನ ಸೊಪ್ಪು, ಈರುಳ್ಳಿನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಅವೆರಡು ಬ್ರೌನ್ ಕಲರ್ ಹಂಗೆ ಬರೋಂಗೆ ಥರ ರೋಸ್ಟ್ ಮಾಡಿ ಉಪ್ಪನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಉಪ್ಪನ್ನ ಆ್ಯಡ್ ಸ್ವಲ್ಪ ಹಾಕ್ಕೊಳ್ಳಿ, ಕಾಲು ವಿಸಿಲ್ ಒಡ್ಸೋಕ್ಕೂ ಉಪ್ಪನ್ನ ಹಾಕ್ಕೊಂಡಿರ್ತೀವಿ. ಇಲ್ಲಿ ಈರುಳ್ಳಿಗೆ ಉಪ್ಪು ಹಿಡೀಲಿ ಅಂದ್ಬಿಟ್ಟು ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡ್ಕೊಂಡಿರೋದು. ಅದಾದಮೇಲೆ ಇಲ್ಲಿ ಎಲ್ಲನೂ ಚೆನ್ನಾಗಿ ರೋಸ್ಟ್ ಮಾಡ್ಕೊಂಡ ನಂತರ ಕಾಳನ್ನ ಆ್ಯಡ್ ಮಾಡ್ಕೋಬೇಕು. ನೋಡಿ, ಇಲ್ಲಿ ಕಾಳು ಹಾಕ್ಕೊಂಡಿದ್ದೀನಿ ನಾನು. ಕಾಳನ್ನ ಒಗ್ಗರಣೆ ಜೊತೆಗೆ ಎಲ್ಲನೂ ಸರಿಯಾಗಿ ರೋಸ್ಟ್ ಮಾಡ್ಕೋಬೇಕು. ಒಂದು ಸೈಡ್ ಮಾತ್ರ ಒಗ್ಗರಣೆ ಇರುತ್ತೆ, ಒಂದು ಸೈಡ್ ಕಾಳಿರುತ್ತೆ, ಆ ಥರ ಮಾಡ್ಕೊಬಾರ್ದು. ನೀಟಾಗಿ ಎಲ್ಲನೂ ಬೆರ್ ಬೆರೆಸ್ಕೋಬೇಕು. ನೋಡಿ, ಇಲ್ಲಿ ಒಂದು ನೀಟಾಗಿ ನಿಧಾನಕ್ಕೆ ಕಾಳನ್ನ ಒಗ್ಗರಣೆ ಎಲ್ಲ ಕಡೆ ಸ್ಪ್ರೆಡ್ ಆಗೋ ಥರ ಸ್ಪ್ರೆಡ್ ಆಗೋ ಥರ ಬೆರೆಸ್ಕೋಬೇಕು. ಇಲ್ಲಿ ನೋಡಿ, ನೀಟಾಗಿ ನಿಧಾನಕ್ಕೆ ಎಲ್ಲ ಆಯಿಲೆಲ್ಲ ಎಲ್ಲದಕ್ಕೂ ಹೊಂದ್ಕೋಬೇಕು. ಆ ಥರ ಸ್ಪ್ರೆಡ್ ಆಗೋ ಥರ ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು. ಅದಾದಮೇಲೆ ನಾನಿಲ್ಲಿ ಸ್ವಲ್ಪ ಕಾಯಿ ತುರಿನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಕಾಯಿ ತುರಿ ಹಾಕಿದ್ರೆ ಕಾಳು ತಿನ್ನೋಕ್ಕೂ ಟೇಸ್ಟಾಗಿರುತ್ತೆ ಅಂದ್ಬಿಟ್ಟು ಸ್ವಲ್ಪ ಕಾಯಿ ತುರಿ ಕಾಯಿ ತುರಿನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಕಾಯಿ ತುರಿನ ಆ್ಯಡ್ ಮಾಡಿಕೊಂಡ್ರೆ ಕಾಳು ಟೇಸ್ಟ್ ಚೆನ್ನಾಗಿರುತ್ತೆ ಮತ್ತು ತಿನ್ನೋಕ್ಕೂ ಸಖತ್ತು ಟೇಸ್ಟಾಗಿರುತ್ತೆ ಅಂತ ಆ್ಯಡ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ, ನನ್ನ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಪ್ಲೀಸ್ ಶೇರ್ ಮಾಡಿ, ಮರೀದೇ ಬೆಲ್ ಬಟನ್ನ ಪ್ರೆಸ್ ಮಾಡಿ. Thank you for watching.